ಎಸ್ ಎಚ್ Goa Kannada ಟಿವಿಯ ವರದಿಗಾರರು. ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಮತಿ ಆ, ಜಯಶ್ರೀ ಹೊಸಮನಿ ಅವರು, ಆ, ಅಖಿಲ ಗೋವಾ ಲಿಂಗಾಯತ ಸಮಾಜದ ಅಧ್ಯಕ್ಷರು. ಆ, ಜನವರಿ ಐದನೇ ತಾರೀಕಿನಂದು ಧರ್ಮ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಸಲುವಾಗಿ ಆ, ಜಯಶ್ರೀ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದು ಕೇಳೋಣ ಬನ್ನಿ. ನಮಸ್ಕಾರ ಮೇಡಮ್.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜವು ಪ್ರತಿ ವರ್ಷ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂತ ಬಂದಿದೆ. ಸ- ಅದು ಆ, ಸಂಕ್ರಾಂತಿ ನಿಮಿತ್ತ ಹಮ್ಮಿಕೊಂತಿದ್ವಿ. ಈಗ ಅವರು ಕಾಶಿ ಒಳ ಒಳಗೆ ಗ- ಕುಂಭ ಮೇಳ ಇರೋದ್ರಿಂದ ಆ, ಬೇಗ ಹೊರಡೋರಿದ್ದಾರೆ. ಅದ್ರ ಸಲುವಾಗಿ ನಾವು ಜನವರಿ ಐದು ರವಿವಾರ ದಿವಸ ಧರ್ಮ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆಲ್ ಓವರ್ ಗೋವಾದಾಗ ಎಲ್ಲ ಜನನೂ ಬರಬೇಕು. ಆಮೇಲೆ ಆ- ಅವ್ರದ್ದು ಕಾರ್ಯಕ್ರಮದೊಳಗೆ ನಾವು ಆ, ಲಿಂಗ ದೀಕ್ಷೆ ಮತ್ತು ಮಂತ್ರ ದೀಕ್ಷೆ ಅಂತ ಇಟ್ಕೊಂಡಿದ್ದೇವೆ. ಲಿಂಗ ದೀಕ್ಷೆ ತಗೊಳಕ್ಕೆ ನಿಮ್ಗೆ ಒಬ್ಬ ಇದು ಅನಿಸ್ತಂದ್ರೆ ಮಂತ್ರ ದೀಕ್ಷೆ ಅಂದ್ರೆ ಯಾವುದೋ ಮಂತ್ರ, ಒಂದು ಮಂತ್ರ ಇರ್ತದೆ, ಅದು ಆ, ಗುರುಮುಖೇನ ತಗೊಂಡ್ರೆ ಅದಕ್ಕೊಂದು ಮಹತ್ವ ಇರ್ತದೆ. ಅದಕ್ಕೆ ನೀವು ಲಿಂಗ ದೀಕ್ಷೆ, ಮಂತ್ರ ದೀಕ್ಷೆ ಅಂತ ಯಾವುದೋ ಒಂದು ಕಾರ್ಯಕ್ರಮ, ಎಲ್ಲರೂ ಸಾಮೂಹಿಕ ಲಿಂಗ ಪೂಜೆ ಮಾಡ್ಕೊಳ್ಳೋದು ಜಗದ್ಗುರುಗಳ ಕಡೆ. ಆಮೇಲೆ ಅವತ್ತೊಂದು ನಾವು ಎರಡು ಭಾಗ ಅಂತೇಳಿ ಪ್ರತಿ ಫುಲ್ ಡೇ ಕಾರ್ಯಕ್ರಮ ಫಸ್ಟ್ ಪ್ರಯತ್ನ ಮಾಡ್ತಾ ಇದ್ದೇನೆ ನಾನು. ಅವ ಮೊದ ಮೊದಲನೇ ಭಾಗದಲ್ಲಿ ನಾವು ಆ, ಶ್ರೀಕಂಠ ಚೌಕಿಮಠ ಅಂತ ಹೇಳಿ ಅವರು ಡೆಲ್ಲಿಯಿಂದ ಬರಾಕತ್ತಾರ. ವೀರಶೈವ ಧರ್ಮದ ಬಗ್ಗೆ ಭಾಳ ಚಂದ ಮಾತಾಡೋರು ಅದಾರ, ಭಾಳ ಡೆವಲಪ್ ಮಾಡ್ಯಾರ ಡೆಲ್ಲಿ ಕಡೆ ಅವರು. ಈಗ ನಮ್ಮ ನಮ್ಮ ಸಮಾಜವನ್ನು ಉದ್ದೇಶಿಸಿ ವ- ಒಂದು ತಮ್ಮ ನಾಲ್ಕು ನುಡಿ ಹೇಳೋರಿದ್ದಾರೆ. ಅದಾದ್ಮೇಲೆ ನಮ್ಗೆ ಮಹಾಪ್ರಸಾದ ಇರ್ತೈತಿ. ಮಹಾಪ್ರಸಾದ ಆದ್ಮೇಲೆ ನಾವು ಆ, ಎರಡು ಹೊಸ ಕ ಶಾಖಾ ಕಮಿಟಿಗಳು ಉದ್ಘಾಟನೆ ಇಟ್ಕೊಂಡಿದ್ದೇವೆ. ಅದ್ರ ಜೊತೆ ಜೊತೆಗೆ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ಕೊಡೋದು ಅಂತಲೂ ಇಟ್ಕೊಂಡೇವಿ ಈ ವರ್ಷ. ನಮ್ಮ ಲ- ನಮ್ಮ ಸಮಾಜದ ಮೆಂಬರ್ ಇರ್ಬೋ ಇರೋರು, ನಮ್ಮ ಸಮಾಜದ ಕಾರ್ಯಕರ್ತರ ಮಕ್ಕಳಿಗೆ ಒಂದು ಹು- ಒಂದು ಅವರಿಗೆ ಪ್ರೋತ್ಸಾಹ ಕೊಡೋ ಸಲುವಾಗಿ ನಾವು ಆ ಕಾರ್ಯಕ್ರಮ ಇಟ್ಕೊಂಡೇವಿ. ಅದ್ರ ಜೊತೆಗೆ ಆ, ಚಕ್ರವರ್ತಿ ಸೂಲಿಬೆಲೆ ಅಣ್ಣ ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇದು ಎರಡು ವಿಶೇಷ ಕಾರ್ಯಕ್ರಮಗಳು ಇವು ಎರಡೂರದು. ಆ, ಒಂದು ಅವರ ಒಂದು ಭಾರತ ದೇಶದ ಹಿಂದೂ ಧರ್ಮ ಇರ್ಬೋದು, ವೀರಶೈವ ಧರ್ಮ ಧರ್ಮದ ಕೊಡುಗೆ, ಇದನ್ನೆಲ್ಲ ವಿಷಯದ ಬಗ್ಗೆ ಬಹಳ ಆಳವಾಗಿ ಸ್ಟಡಿ ಮಾಡಿದಂಥವ್ರು ಚಕ್ರವರ್ತಿ ಅಣ್ಣ ಅವರೆಲ್ಲ ಬರ್ತಾರೆ. ನೀವೆಲ್ಲ ಬಂದು ಕಾರ್ಯಕ್ರಮವನ್ನ ಆ, ಆನಂದಿಸಬೇಕಾಗಿ ಸ ಎಲ್ಲರಿಗೂ ಸವಿನಯ ಪ್ರಾರ್ಥನೆ. ಧನ್ಯವಾದ.
ಟೈಮಿಂಗ್ ಏನಿದೆ?
ಟೈಮಿಂಗ್ ಇದು ನಮ್ಗೆ ಬೆಳಗ್ಗೆಯಿಂದನೇ ಇಟ್ಟಿದ್ದೇವೆ ನಾವು ಫುಲ್ ಡೇ ಅಂತ ಹೇಳಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದನ ಅದು ಲಿಂಗಧಾರಣ ಮತ್ತು ಲಿಂಗ ಪೂಜೆ ಮತ್ತು ಇಷ್ಟಲಿಂಗ ಪೂಜೆ ಎಲ್ಲ ಇರ್ತದೆ. ವ- ಒಂದ್ ಗಂಟೆ ಒಂದೂವರೆವರೆಗೂ ಅದು ಕಾರ್ಯಕ್ರಮ ಬೆಳಗಿನ ಭಾಗ ಪೂಜೆದ್ದಿರ್ತದೆ. ಒಂದೂವರೆಯಿಂದ ಮಹಾಪ್ರಸಾದ ಎರಡೂವರೆಗೂ. ಆಮೇಲೆ ಮೂರು ಗಂಟೆಯಿಂದ ನಾವು ಉದ್ಘಾಟನೆ ಮತ್ತು ಆ, ಸಭಾ ಕಾರ್ಯಕ್ರಮ ಅಂತಲೂ ಇಟ್ಕೊಂಡಿದ್ದೇವೆ.
ಮೇಡಮ್, ಅದೇ ರೀತಿ ಆ, ಮುಖ್ಯ ಅತಿಥಿಗಳಾಗಿ ಯಾರ್ಯಾರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ಹೇಳ್ತೀರಾ?
ಈ ಕಾರ್ಯಕ್ರಮಕ್ಕೆ ನಾವು ವಿಶೇಷವಾಗಿ ಆ, ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ನಡೆಸ್ತಾ ಇದ್ದೇವೆ. ಆ, ಶ್ರೀಕಂಠ ಚೌಕಿಮಠ ಅಂತ ಹೇಳಿ ಅವರು ಬೆಂಗಳೂರು ಆ, ಆ, ದೆಹಲಿಯಿಂದ ಬರ್ತಾ ಇದ್ದಾರೆ. ಆಮೇಲೆ ಆ, ಶ್ರೀ ಚಕ್ರವರ್ತಿ ಸೂಲಿಬೆಲೆ ಅಣ್ಣ ಅವರು ಬೆಂಗಳೂರಿಂದ ಬರ್ತಾ ಇದ್ದಾರೆ. ಮತ್ತು ಅದಕ್ಕೆ ಅವರು ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಗೆಸ್ಟ್ ಆಫ್ ಆನರ್ ಆಗಿ ನಾವು ಮುರಳಿ ಮೋಹನ್ ಶ್ರೀ ಮುರಳಿ ಮೋಹನ್ ಶೆಟ್ಟರು ಹಾಗೂ ಶ್ರೀ ಹನುಮಂತಪ್ಪ ಶಿರೂರು ರೆಡ್ಡಿ ಅವರನ್ನ ಚೀಫ್ ಗೆಸ್ಟ್ ಅಂತ ಹೇಳಿ, ಗೆಸ್ಟ್ ಆಫ್ ಆನರ್ ಅಂತ ಕರೆದಿದ್ದೇವೆ. ಯಾವಾಗಲೂ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಾರೆ ನಮ್ಮ ಸಮಾಜಕ್ಕಾಗಿ. ಅವರು ಅವರು ಇಲ್ದಂಗೆ ನಾವು ಯಾವ ಕಾರ್ಯಕ್ರಮ ಇದುವರೆಗೂ ನಡೆಸಿಲ್ಲ. ಅವ್ರ ಇಟ್ಕೊಂಡೆ ಕೆಲಸ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಆಮೇಲೆ ಎಲ್ಲಾ ಸಂಘ ಸಂಸ್ಥೆಗಳ ಹೆಸರನ್ನು ನಾವು ಕ- ಪತ್ರಿಕೆಯಲ್ಲಿ ಹಾಕಕ್ ಆಗ್ಲಿಲ್ಲ. ಯಾಕಂದ್ರೆ ನಮ್ಮ ಸಂ ನಂಗ ಸ ನಮ್ಮವ ಐದು ಸಂಸ್ಥೆ, ಐದು ಶಾಖೆಗಳದವು. ಅಷ್ಟ್ರ ಹೆಸರು ಅಂದ್ರೆ ಬರೀ ಹೆಸರು ಹೆಸರು ಆಗ್ತತೆ ಅನ್ನೋದಕ್ಕೆ ನಾನು ಈ ಮುಖೇನ ಎಲ್ಲಾ ಸಂಘ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಲ್ಲಿ ಆ, ವಿನಂತಿಸಿಕೊಳ್ಳೋದೇನಂದ್ರೆ, ನಮ್ಮ ಕರೆಗೆ ತಾವೆಲ್ಲ ಓಗೊಟ್ಟು ಬರಬೇಕು, ಜಗದ್ಗುರುಗಳ ಆಶೀರ್ವಾದ ತಗೋಬೇಕು, ನಮಗೆಲ್ಲ ಆ, ಹಿಂದಿನಿಂದ ನೀವು ಸಪೋರ್ಟ್ ಮಾಡಬೇಕು. ಗೋವಾದಲ್ಲಿ ವೀರಶಂಗ ಶೈವ ಲಿಂಗಾಯತ ಧರ್ಮವನ್ನು ಬೆಳೆಸಲಿಕ್ಕೆ, ಉಳಿಸ್ಲಿಕ್ಕೆ ತಾವೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದ.
ಆ, ಅದೇ ರೀತಿ ಎಲ್ಲ ಕನ್ನಡ ಜನತೆ, ಗೋವಾದಲ್ಲಿರುವಂಥ ಎಲ್ಲ ಕನ್ನಡ ಜನತೆ, ಈ ಕಾರ್ಯಕ್ರಮ ಅಂದ್ರೆ ಆ, ಜನವರಿ ಐದನೇ ತಾರೀಕು ರವಿ ರವಿವಾರದಂದು ನಡೆಯುತ್ತೆ. ತಪ್ಪದೆ ಎಲ್ಲ ಕನ್ನಡದ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಆ, ಬೇಡಿಕೊಳ್ತೇನೆ. ನಾನು ನಿಮ್ಮ ಪ್ರೀತಿಯ ಬಾಲೇಶ್, ಆ, ಗೋವಾ ಕನ್ನಡ ಟಿವಿಯ ವರದಿಗಾರರು.